ಶಿಕ್ಷಣದಿಂದಲೇ ರಾಷ್ಟ್ರ ಭವಿಷ್ಯವಾಗ್ತದೆ.
ಈ ಸಂಘಟನೆಯಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆ ನಡೀತಕ್ಕಂತಹ ಇವತ್ತಿನ ಹಾವೇರಿ ಜಿಲ್ಲೆಯೊಳಗೆ ತುಂಬ ಅವಶ್ಯಕವಾದಂಥದ್ದು.
ಎಲ್ಲರೂ ಒಂದಾಗಿ ಹೋಗಬೇಕು ಅನ್ನುವ ಸಂದೇಶವನ್ನು ದೇಶಕ್ಕೆ ನಾಡಿಗೆ ಕೊಟ್ಟಂಥ ಹಾವೇರಿ ಜಿಲ್ಲೆಯಲ್ಲಿ ಜೈ ಮಾನವ ಅನ್ನುವ ಒಂದು ಹೊಸ ಸಂಘಟನೆಯಿಂದ ಹೊಸ ಸ್ವರೂಪ ಬರಬೇಕು.
ಈ ಸಮಾಜದಲ್ಲಿರುವಂಥ ಎಡರು ತೊಡರುಗಳನ್ನು ಒಗ್ಗಟ್ಟಾಗಿ ಕೂಡಿ ಮಾತನಾಡಿ ಬಗೆಹರಿಸಿಕೊಳ್ಳುವಂಥ ಒಂದು ಕೆಲಸ ಮುಂದಿನ ದಿನಗಳಲ್ಲಿ ಈ ಜೈ ಮಾನವ ಸಂಘಟನೆಯಿಂದ ಆಗಲಿ ಅಂತೇಳಿ ಆಶಿಸ್ತೇನೆ.
ಮಾನವನಾಗಿ ಬೆಳೆದ ಮೇಲೆ ಮಾನವೀಯ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡ್ರೆ, ಇಂಥ ಕಾರ್ಯಕ್ರಮಗಳ ಮೂಲಕ ನಾವು ರೂಢಿಸ್ಕೊಂಡ್ರೆ ಶತಸಿದ್ಧವಾಗಿ ನಾವು ಸೋದರತೆಯನ್ನು ನಾವು ಹೆಚ್ಚಾಗಿ ಹೆಚ್ಚು ಬೆಳೆಸ್ಬೋದು.
ಈ ಜೈ ಮಾನವ ಕಲ್ಯಾಣ ಸಂಘದಿಂದ ಭಾರತ ದೇಶದ ಭಾವೈಕ್ಯತೆಯ ಒಂದು ಕಿರೀಟ, ಭಾವೈಕ್ಯತೆಯ ಒಂದು ಕೀರ್ತಿ ವಿಶ್ವದಾದ್ಯಂತವಾಗಿ ಹರಡುತ್ತದೆ.
ಇವತ್ತು ನಾವು ಸಾಹಿತಿಗಳು ನಮ್ಮ ಸಾಂಸ್ಕೃತಿಕವಾದಂಥ ಹೊಣೆಗಾರಿಕೆಯನ್ನು ಹೊರದೇ ಇದ್ದರೆ ನಮಗೆ 100 ಬಾರಕಲ್ಲಿ ಜನನೇ ಬಾರಿಸ್ತಾರೆ ಅಂತಕೊಂಡು ಅದಕ್ಕಾಗಿ ಈ ದಿಕ್ಕಿನಲ್ಲಿ ನಾವೆಲ್ಲ ಚಳುವಳಿಗಾರರು ಒಂದಾಗಿ ಇಂಥ ಅನ್ಯಾಯಗಳನ್ನು, ಅಸ್ಥಿರತೆಗಳನ್ನು ದೂರ ಮಾಡೋದು ಪ್ರಯತ್ನಗಳನ್ನು ನಾವು ಮಾಡಬೇಕು.
ಜೈಮಾನವ ಸಮಾವೇಶ ಇವತ್ತು ಲೋಕಾರ್ಪಣೆಗೊಂಡಿದೆ. ತುಂಬ ಸಂತೋಷ ಆಗ್ತದೆ. ಹಾವೇರಿಯಲ್ಲಿ ಇಂಥ ಒಂದು ಜೈಮಾನವ ಮಾನವೀಯತೆಯನ್ನು ಮೆರೆಯುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಾ. ರಿಯಲಿ ಸೌಹಾರ್ದತೆ, ಮಾನವೀಯತೆಯಿಂದ ಮೆರೆಯುವಂಥ ಒಂದು ಈ ಊರಿನಲ್ಲಿ, ಈ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಇಂಥ ಒಂದು ಸೇವೆ ಡೆಫಿನೆಟ್ಲಿ ಶ್ಲಾಘನೀಯ. ಇದು ಇಂಥ ಕಾರ್ಯಕ್ರಮ ಮುಂದೆನೂ ಪ್ರಸರಿಸ್ತಾ ಹೋಗ್ತಾ ಇರಬೇಕು. ನಾವೆಲ್ಲರೂ ಒಂದಾಗಬೇಕು. ಒಂದೇ ಮತ, ಒಂದೇ ಜಾತಿ ಅಂತ ಮುಂದೆ ನಡಿಬೇಕು. ನಮ್ಮ ರಾಜ್ಯವನ್ನು ನಾವು ಸೌಹಾರ್ದತೆಯಿಂದ ಬೆಳೆಯಲು ನಾವು ಸಹಕಾರ ಕೊಡಬೇಕು. ಹಾಗೂ ಈ ಜೈಮಾನವ ಸಂಸ್ಥೆಯಿಂದ ಲೋಕಾರ್ಪಣೆಯಿಂದ ನಮಗೆ ಬಂದಂಥ ಈ ಒಂದು ಅವಕಾಶ ನನಗೆ ಅದು ಅಲ್ಲದೆ ಜೈಮಾನವ ಲೋಕಾರ್ಪಣೆ ಅಂದೇ ನನಗೆ ಪ್ರಶಸ್ತಿ ಪ್ರದಾನ ಮಾಡಿದ್ದೀರಾ. ದೇವರು ನಿಮಗೆ, ನಿಮ್ಮ ಹಾವೇರಿಯವರಿಗೂ, ಹಾವೇರಿಯೆಲ್ಲ ಎಲ್ಲ ಊರಿನವರಿಗೂ, ಈ ಜೈಮಾನವ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ, ಶಿಕ್ಷಣದಿಂದಲೇ ರಾಷ್ಟ್ರ ಭವಿಷ್ಯವಾಗ್ತದೆ. ಏನಂದರೆ ಶಿಕ್ಷಣ ಅಂದರೆ ಶಿಕ್ಷಣದಿಂದಲೇ ನಮ್ಮ ರಾಷ್ಟ್ರ ಸ್ಟ್ರಾಂಗ್ ರಾಷ್ಟ್ರ. ನಾವು ನಮ್ಮ ಭಾರತದಲ್ಲಿ ನಮ್ಮ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ನಾವು ಯಾವಾಗಲೂ ಈ ಶಿಕ್ಷಣ ಎಂಬುದು ನಮ್ಮ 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 ಈ ರಾಷ್ಟ್ರದಲ್ಲೇ ರಾಜ್ಯದಲ್ಲಿ ಪ್ರಯತ್ನಪಟ್ಟು ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಲಿಕ್ಕೆ ವಿದ್ಯೆಗೆ ಪ್ರದಾನ ಕೊಡಬೇಕಾಗಿ ನಾವು ಕೇಳಿಕೊಳ್ತಿದ್ದೇವೆ. ಕರಾವಳಿ ಪ್ರದೇಶ ಒಂದು ಒಳ್ಳೆಯ ಏನಂದರೆ ಕರಾವಳಿಯಲ್ಲಿ ಏನಾದರೂ ಇಷ್ಟು ಬ್ಯಾಕ್ವರ್ಡ್ ಕ್ಲಾಸ್ನವರು ಯಾರೂ ಇಲ್ಲ. ಬಿಲೋ ಪಾವರ್ಟಿ ಎಂಬುದು ಭಾರಿ ಕಮ್ಮಿ. ಆದರೆ ಉತ್ತರ ಕರ್ನಾಟಕದಲ್ಲಿ ಹೋಗುವಾಗ ಇಲ್ಲೆಲ್ಲ ಕೃಷಿಕರು, ಇಲ್ಲಿ ಉದ್ಯೋಗವಂತರು ಭಾರಿ ಕಮ್ಮಿ. ಕೃಷಿಕರಿಂದಲೇ ಇದಾಗಬೇಕು. ಅನ್ನದಾತರು ಇಲ್ಲಿ ನಮ್ಮ ಅನ್ನದಾತರು. ಆದ ಕಾರಣದಿಂದಾಗಿ ಈ ಉತ್ತರ ಕರ್ನಾಟಕದಲ್ಲಿ ವಿದ್ಯೆಯನ್ನು ಕಲಿತು, ವಿದ್ಯಾಭ್ಯಾಸವನ್ನು ಕಲಿತು ಮುಂದೆ ಬರಬೇಕು. ಒಳ್ಳೆಯ ಒಂದು ಸಮಾಜಕ್ಕೆ ಅವರೊಂದು ಉತ್ತಮ ಒಂದು ಸಮಾಜ ಸೇವಕರಾಗಿ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಜೈಮಾನವ ಸಮಾವೇಶದ ಅಧ್ಯಕ್ಷರ ನಮ್ಮ ಆತ್ಮೀಯರು ಆದಂತಹ ಸಮಾಜ ಸೇವಕರು, ಶೈಕ್ಷಣಿಕ ದಾರ್ಶನಿಕರು ಆದ ಡಾಕ್ಟರ್ ಗುರುಲಿಂಗ ಮಹಾಸ್ವಾಮೀಜಿಗಳು ಅಕ್ಕಿಮಠ ಅವರಾಗಿದ್ದಾರೆ. ಅದೇ ರೀತಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಮೌಲಾನಾ ಮುಸ್ತಫಾ ನಯೀಮಿ ಪ್ರಧಾನ ಕಾರ್ಯದರ್ಶಿಯಾಗಿರುವ 11 ಜನರ ತಂಡ ಇದಕ್ಕಾಗಿ ನಾವು ಕಾರ್ಯಾಚರಿಸ್ತಾ ಇದ್ದೇವೆ. ಇವತ್ತು ನಾವು ಜೈಮಾನವ ಸಂಘದ ಮೊದಲ ಪ್ರಶಸ್ತಿಯನ್ನು, ಅವಾರ್ಡನ್ನು, ಜೈಮಾನವ ಕಲ್ಯಾಣ ಅವಾರ್ಡ್ ಅದು ಕೊಟ್ಟ ದೊಡ್ಡ ನಮ್ಮ ಬಹುದೊಡ್ಡ ಉದ್ಯಮಿಯು, ಸಮಾಜ ಪ್ರೇಮಿಯು, ಶಿಕ್ಷಣ ಪ್ರೇಮಿಯೂ ಆದಂತಹ ಮುಜೈನ್ Zakariya ಜೋಕಟ್ಟೆಯವರಿಗಾಗಿದೆ.
ಇವತ್ತಿನ ದಿನಮಾನಗಳಲ್ಲಿ ಜೈ ಮಾನವ ಸಂಘಟನೆ ಮಾಡ್ತಕ್ಕಂತಹ ಈ ಸಂಘಟನೆ ಬಹಳ ಅವಶ್ಯಕತೆವಾದಂಥದ್ದು. ಈ ಸಂಘಟನೆಯಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆ ನಡೀತಕ್ಕಂತಹ ಇವತ್ತಿನ ಹಾವೇರಿ ಜಿಲ್ಲೆಯೊಳಗೆ ತುಂಬ ಅವಶ್ಯಕವಾದಂಥದ್ದು. ಮತ್ತು ನಾಡಿನ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗಿಯೂ ಈ ಪರಂಪರೆ ಪ್ರತಿ ತಾಲೂಕಿನಲ್ಲಿಯೂ ಕೂಡ ನಡಿಬೇಕು ಅನ್ನತಕ್ಕಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತೇವೆ. ಇವತ್ತಿನ ದಿನಮಾನ ಸಹಜ, ಇವತ್ತು ಎಲ್ಲ ಊರಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ ಭಾವನೆ ಬರುತ್ತೆ. ಧರ್ಮಾಧಾರಿತವಾಗಿ ಪ್ರತಿ ಊರಲ್ಲಿಯೂ ಕೂಡ ಮನಸ್ಸು ಮತ್ತು ಜನಗಳ ನಡುವೆ ಸಂಘರ್ಷ ನಿರಂತರವಾಗಿ ನಡೀತಾ ಇದೆ. ಅಂಥ ಸಂಘರ್ಷಗಳು ಇಲ್ಲವಾಗಬೇಕು, ಇಲ್ದಂಗಾಗಬೇಕು ಅಂದರೆ ಇಂಥ ಸಂಘಟನೆಗಳು ಮಾಡ್ತಕ್ಕಂಥ ಕೆಲಸ ತುಂಬ ಅವಶ್ಯ ಅನ್ನತಕ್ಕಂಥ ಅಭಿಪ್ರಾಯ.
ಎಲ್ಲರೂ ಒಂದಾಗಿ ಹೋಗಬೇಕು ಅನ್ನುವ ಸಂದೇಶವನ್ನು ದೇಶಕ್ಕೆ, ನಾಡಿಗೆ ಕೊಟ್ಟಂಥ ಹಾವೇರಿ ಜಿಲ್ಲೆಯಲ್ಲಿ ಜೈ ಮಾನವ ಅನ್ನುವ ಒಂದು ಹೊಸ ಸಂಘಟನೆಯಿಂದ ಹೊಸ ಸ್ವರೂಪ ಬರಬೇಕು ಮತ್ತು ನಾವೆಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರಂತೆ ನಡ್ಕೋಬೇಕು ಅನ್ನೋ ಸಂದೇಶ ಎಲ್ಲ ಕಡೆ ಹೋಗಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಪ್ರಾರಂಭ ಮಾಡಿದೆ.
ಈ ಜೈಮಾನವ ಸಮಾವೇಶ ಉದ್ಘಾಟನೆ ಆಗಿರುವಂಥದ್ದು ಮುಂದಿನ ದಿನಗಳಲ್ಲಿಯೂ ಸಹ ಈ ಸಮಾಜದ ಒಂದು ಸಾರ್ಥಕ ಜೀವನವನ್ನು ನಡೆಸಲಿಕ್ಕೆ ಸಹಕಾರಿಯಾಗಿ ಬೆಳಕಾಗಿ ಬರಲಿ ಅಂತ ಹೇಳನ್ನುವಂಥ ಆಶೆಯನ್ನು ವ್ಯಕ್ತಪಡಿಸ್ತೇನೆ. ಈ ಸಮಾಜದಲ್ಲಿರುವಂಥ ಎಡರು ತೊಡರುಗಳನ್ನು ಒಗ್ಗಟ್ಟಾಗಿ ಕೂಡಿ ಮಾತನಾಡಿ ಬಗೆಹರಿಸ್ಕೊಳ್ಳುವಂಥ ಒಂದು ಕೆಲಸ ಮುಂದಿನ ದಿನಗಳಲ್ಲಿ ಈ ಜೈ ಮಾನವ ಸಂಘಟನೆಯಿಂದ ಆಗಲಿ ಅಂತ ಹೇಳಿ ಆಶಿಸ್ತೇನೆ. ಎಲ್ಲ ಅನೇಕ ಅನೇಕ ಕಡೆಗಳಲ್ಲಿ ಧರ್ಮಸ್ಥಳ ಕೇಸಾಗಲಿ, ಮೈಸೂರು ಕೇಸಾಗಲಿ, ಎಲ್ಲ ಕಡೆಗಳಲ್ಲಿ ಇವತ್ತಿನ ದಿವಸ ಮಾನವರ ಮಾನವರ ಮಧ್ಯದಲ್ಲಿ ಹೊಡೆದಾಟ ಬಡದಾಟಗಳಾಗುವಂಥದ್ದನ್ನು ಕಾಣ್ತೇವೆ. ಅದನ್ನು ತಪ್ಪಿಸೋದಕ್ಕೆ ಸಲುವಾಗಿಯೇ ಇವತ್ತು ಜೈ ಮಾನವ ಸಮಾವೇಶವನ್ನು ಮಾಡಿರುವಂಥದ್ದು. ಇದರಿಂದ ಮುಂದೆ ಅವೆಲ್ಲವೂ ಎಡರು ತೊಡರುಗಳು ಹೋಗ್ತವೆ.
ಜೈ ಮಾನವ ಸಂಘಟನೆಯಲ್ಲಿ ತಾವು ಕೇಳಿದ ಹಾಗೆ ಸಹೋದರತೆ ಬೆಳೆಯಲು ಇದು ತುಂಬ ಸಹಕಾರಿಯಾಗುತ್ತೆ. ಏಕೆಂದರೆ ಇಲ್ಲಿ ಯಾವುದೇ ರೀತಿಯ ಜಾತಿಯ ಧರ್ಮದ ವಿಚಾರವನ್ನು ಎತ್ತಿ ತೋರಿಸುವಂಥ ಕೆಲಸ ಆಗಿಲ್ಲ, ಕೇವಲ ಮಾನವತ್ವವನ್ನು ತೋರಿಸುವಂಥ ವಿಷಯ ಆಗಿದೆ. ನನ್ನ ಮಾತಲ್ಲಿ ಹೇಳಿರೋ ಪ್ರಕಾರ ಸಿದ್ದಯ್ಯ ಪುರಾಣಿಕವ್ರ ಮಾತನ್ನು ನಾನು ನೆನಪು ಮಾಡಿಸ್ತೇನೆ. ಏನಂತಂದರೆ, ಏನಾದರೂ ಆಗು, ಎಲ್ಲಾದರೂ ಇರು, ಏನಾದರೂ ಆಗು, ಮೊದಲು ಮಾನವನಾಗು ಅಂತಾರೆ. ಮಾನವನಾಗಿ ಬೆಳೆದ ಮೇಲೆ ಮಾನವೀಯ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡ್ರೆ, ಇಂಥ ಕಾರ್ಯಕ್ರಮಗಳ ಮೂಲಕ ನಾವು ರೂಢಿಸ್ಕೊಂಡ್ರೆ ಶತಸಿದ್ಧವಾಗಿ ನಾವು ಸೋದರತೆಯನ್ನು ನಾವು ಹೆಚ್ಚಾಗಿ ಹೆಚ್ಚು ಬೆಳೆಸ್ಬೋದು. ಏಕೆಂದರೆ ಕೆಲವೊಂದು ರಾಜಕಾರಣಿಗಳ ಭಾಷಣಗಳ ಮುಖಾಂತರ ಮಾತ್ರ ನಾವು ಸೋದರತೆಯನ್ನು ಕೆಳಸ್ಕೊಳಂತೆ ಹೊರತು ನಾವು ಪ್ರತ್ಯೇಕವಾಗಿ ಎಲ್ಲ ಸಮಾಜದವ್ರದ್ದು ಎಲ್ಲ ಸಮಾಜ ಈಗ ನಾವು ನೋಡ್ಬೋದು. ನೀವು ವೇದಿಕೆಯಲ್ಲಿ ನೋಡಿದಾಗ ಪ್ರತಿಯೊಂದು ಸಮಾಜದ ಧಾರ್ಮಿಕ ಗುರುಗಳಾಗಲಿ, ನಮ್ಮ ಸಮಾಜದ ಧಾರ್ಮಿಕ ಗುರುಗಳು, ಎಲ್ಲ ಸಮಾಜದ ಧಾರ್ಮಿಕಗಳು ಸೋದರತೆಯಿಂದ ಇದ್ದರು. ಇಲ್ಲಿ ಯಾವುದೇ ರೀತಿಯಾದಂಥ ಕೆಟ್ಟ ಅಭಿಪ್ರಾಯ ಬರಲಿಲ್ಲ. ಹಲವು ಭಗವದ್ಗೀತೆ ಆಗಲಿ, ಬೈಬಲ್ ಆಗಲಿ, ಖುರಾನ್ ಆಗಲಿ, ಆಮೇಲೆ ಎಲ್ಲ ರೀತಿಯ ಧರ್ಮಗ್ರಂಥಗಳಲ್ಲಿಯೂ ಕೂಡ ಸೋದರತೆಯನ್ನೇ ಬಿಂಬಿಸಿದೆ ಹೊರತು ಎಲ್ಲಿಯೂ ಕೂಡ ನೀವು ಅವರು ಸಮಾಜದವ್ರು ಹೀಗೆ, ಇವ್ರು ಸಮಾಜದವ್ರು ಹೀಗೆ ಅಂತೇಳಿ ಎಲ್ಲಿಯೂ ಕಚಾಡುವಂಥ ಕೆಲಸ ಆಗಿಲ್ಲ. ಆ ರೀತಿ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಮಾವೇಶಗಳು, ಇಂಥ ಸಮಾವೇಶಗಳು ಪಕ್ಷಾತೀತವಾಗಿ ಮತ್ತು ಧಾರ್ಮಿಕ ಹಕ್ಕುಗಳ ಮೂಲಕ, ಭಾವೈಕ್ಯತೆ ಮೂಲಕ ನಡೆದರೆ ಮುಂದಿನ ದಿನಗಳಲ್ಲಿ ಎಲ್ಲ ರಾಜಕಾರಣಿಗಳು ಕೂಡ ಸಹೋದರತೆಯಲ್ಲಿ ನಾವು ಕನ್ವರ್ಟ್ ಆಗೋದು ಶತಸಿದ್ಧ ಅಂತ ನನ್ನ.
ಅಲ್ಲಾನೂ ಒಂದೇ, ಅಲ್ಲಮನೂ ಒಂದೇ, ರಾಮನೂ ಒಂದೇ, ರಹೀಮನೂ ಒಂದೇ. ಇವತ್ತು ಈ ದೇಶಕ್ಕೆ ನಾವೆಲ್ಲ ಒಂದೇ ಅನ್ನುವಂಥ ಸಂದೇಶ ಕೊಡಲಿಕ್ಕೆ ಮರಿ ಕಲ್ಯಾಣ ಆಗಿರ್ತಕ್ಕಂಥ ಹಾವೇರಿ ನಗರದಿಂದ ಇವತ್ತು ನಮ್ಮ ಜಾಕರಿಯಾ ಸಾಹೇಬರ ಒಂದು ಉಪಸ್ಥಿತಿಯಲ್ಲಿ ಮಾನ್ಯ ಉಪಸಭಾಪತಿಗಳ ಒಂದು ನೇತೃತ್ವದಲ್ಲಿ ಮುಸ್ತಾಫ್ ಅಲಿ ಸಾಹೇಬರು ಮತ್ತು ನಾವು ಕೂಡಿಕೊಂಡು ಈ ಒಂದು ದೇಶಕ್ಕೆ ಭಾವೈಕ್ಯತೆ ಒಂದು ಸಂದೇಶ ಕೊಡುವಂತಹ ಒಂದು ಜೈ ಮಾನವ ಕಲ್ಯಾಣ ಸಂಘವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಜೈ ಮಾನವ ಕಲ್ಯಾಣ ಸಂಘದಿಂದ ಭಾರತ ದೇಶದ ಭಾವೈಕ್ಯತೆಯ ಒಂದು ಕಿರೀಟ, ಭಾವೈಕ್ಯತೆಯ ಒಂದು ಕೀರ್ತಿ ವಿಶ್ವದಾದ್ಯಂತವಾಗಿ ಹರಡುತ್ತದೆ. ಅದಕ್ಕೆಲ್ಲರ ಒಂದು ಸಹಕಾರ ಇರಲಿ ಅಂತ ಈ ಮುಖಾಂತರ ಪ್ರಾರ್ಥನೆ ಮಾಡ್ತಾರೆ. ಒಂದು ಕಡೆಗೆ ಜಾತಿ ವ್ಯವಸ್ಥೆ ಬಂದಿದ್ದೇ ಈ ಲಾಭಕ್ಕಾಗಿ ಅಂತ ನನಗೆ ಅನ್ನಿಸ್ತಾ ಇದೆ. ಈ ರಾಜಕಾರಣಕ್ಕಾಗಿ ಜಾತಿ ಬಳಸ್ಕೊಂಡು ಧರ್ಮವನ್ನು ಒಡಿತಕ್ಕಂಥ, ಜಾತೀಯತೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಒಂದು ಕಡೆಗೆ ಏನಾದರೂ ಈ ಜಾತಿಯನ್ನು ಮೀರಿ ಸಂವಿಧಾನ ಏನಾದರೂ ಇದ್ದಿದ್ದರೆ ಬಹುಶಃ ಎಲ್ಲರೂ ಭಾರತೀಯರಂತಲೇ ಜಾತಿ ಕಾಲಮ್ನಲ್ಲಿ ಬರೆಯೋದಾಗಿದ್ದರೆ ಬಹುಶಃ ಈ ರೀತಿಯಾಗಿರ್ತಕ್ಕಂಥ ಸಂಘರ್ಷ ಬರ್ತಾ ಇರಲಿಲ್ಲ. ಇಲ್ಲಿ ಕೇವಲ ಏನಾಗ್ತಾ ಇದೆ ಅಂತಂತಂದರೆ ತನ್ನ ವ್ಯಕ್ತಿತ್ವದ ಉಳಿವಿಗಾಗಿ, ವ್ಯಕ್ತಿ ಬೆಳೆಯುವಿಗಾಗಿ ಜಾತಿ ಧರ್ಮವನ್ನು ಬಳಸ್ಕೊಂಡು ಬೆಳೀತಿರ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇರೋದ್ರಿಂದ ಈ ರೀತಿಯಾದ ಘಟನೆಗಳು ನಡೀತಾ ಇದ್ದಾವೆ ಅಂತ ಅನ್ನಿಸ್ತದೆ. ಭಾವೈಕ್ಯತೆ ಇದ್ದಲ್ಲಿ ಮಾತ್ರ ಸಹೋದರತ್ವ ಬೆಳೀಲಿಕ್ಕೆ ಸಾಧ್ಯ. ಆ ಭಾವನೆ, ಭ್ರಾತೃತ್ವ ವಿಚಾರಗಳು ಪ್ರತಿಯೊಬ್ಬರಲ್ಲಿ ಬರಲಿ ಅಂತಕ್ಕಂಥ ಕಾರಣವನ್ನು ಇಟ್ಟುಕೊಂಡೇ ಜೈ ಮಾನವ ಕಲ್ಯಾಣ ಸಂಘಟನೆ ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡ್ತದೆ. ಆ ಬೆಳಕಿಲ್ಲ ನಾವು ಹೇಗೆ ಒಂದು ದೀಪ ಬೆಳಕು ಕೊಡಬೇಕಾದ್ರೆ ತನ್ನ ಅಡಿಯಲ್ಲಿ ಕತ್ಲಿಟ್ಕೊಂಡಿರ್ತಿತ್ತೋ ಹಂಗೆ ಭಾರತ ದೇಶ ಜಗತ್ತಿಗೆ ಬೆಳಕು ಕೊಡ್ತಾ ಇದೆ, ಆದರೆ ತನ್ನ ಕೆಳಗಡೆ ಕತ್ಲಿಟ್ಕೊಂಡಿದೆ ಅನ್ನಿಸ್ತಾ ಇದೆ. ಬಹುಶಃ ಅದು ಇವತ್ತು ಸಹೋದರತ್ವ, ಭಾವೈಕ್ಯತೆ ಅನ್ನುವಂಥದ್ದು ಮೂಲದಿಂದಲೂ ಹಿಂದಿನವ್ರು ಕೊಟ್ಟಿದ್ದಿದೆ. ಆದರೆ ಅದ್ರ ಮೇಲೆ ಧೂಳು ಬಿದ್ದು ಅದು ಕಾಣದಂಗಾಗಿದೆ. ನಾವೆಲ್ಲರೂ ಕೂಡಿ ಧೂಳು ಒರೆಸಿದರೆ ನಿಜವಾಗ್ಲೂ ಆ ಬೆಳಕಿನಲ್ಲಿ ನಾವು ಬೆಳಕಲಿಕ್ಕೆ ಸಾಧ್ಯ. ಶಿಕ್ಷಣದಲ್ಲಿ ಮಾತ್ರ ಜಾತಿ ಧರ್ಮ ಬರಲೇಬಾರ್ದು ಅನ್ನುವಂಥದ್ದು ನನ್ನ ಉದ್ದೇಶ. ಶಿಕ್ಷಣ ಪ್ರತಿಯೊಬ್ಬರ ಹಕ್ಕು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪಡ್ಕೊಳ್ಬೇಕು. ಹೀಗಾಗಿ ಶಿಕ್ಷಣದಲ್ಲಿ ಮಾತ್ರ ಜಾತಿ ರಾಜಕಾರಣವನ್ನು ಮಾಡಬಾರ್ದು. ಎಲ್ಲರಿಗೂ ಉಚಿತ ಆರೋಗ್ಯ ಮತ್ತು ಉಚಿತ ಶಿಕ್ಷಣ ಎಲ್ಲಿವರೆಗೂ ಈ ದೇಶ ಕೊಡಲಿಕ್ಕೆ ಮುಂದಾಗ್ತದೆ ಆವಾಗ ಈ ದೇಶದ ಉನ್ನತಿ ಆಗ್ತದೆ ಅಂತಕ್ಕಂಥ ಮಾತು. ಧನ್ಯವಾದ.
ಜೈ ಮಾನವ ಸಮಾವೇಶ ನಡೆದದ ಅಂತಕೊಂಡು ಬಹುಶಃ ಇವತ್ತು ಅತ್ಯಂತ ಅರ್ಥಪೂರ್ಣವಾದಂಥ ಸಮಾವೇಶ ಇದೆ. ಯಾಕಂದರೆ ಎಂ ಎಂ ಕಲಬುರ್ಗಿ ಅವರ ಹತ್ಯೆಯಾದ ದಿನ ಇವತ್ತು. ಈ ಸಂದರ್ಭದಲ್ಲಿ ಮಾನವೀಯತೆಯನ್ನು ಎತ್ತಿಡುವಂಥ ಇಂಥ ಕಾರ್ಯಕ್ರಮಗಳು ಆಗಬೇಕು ಅಂತಕೊಂಡು ಅನೇಕ ವರ್ಷಗಳಿಂದ ಚಳವಳಿಗಳಲ್ಲಿ ಇದ್ದುಕೊಂಡು ಸೈದ್ಧಾಂತಿಕ ಹೋರಾಟವನ್ನು ಮಾಡಿದವರಿಗೆ, ನನ್ನಂಥವ್ರಿಗೆ ಇದು ಭಾಳ ಹತ್ತಿರದ ಸಮಾವೇಶ ಅಂತ ನನ್ನ ಭಾವನೆ ಇದೆ. ಅದಕ್ಕೆ ಮೌಲಾನಾ ಉಸ್ತಾದ್ ನಯೀಮ್ ಅವರಿಗೆ ನನ್ನ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಭಾಳ ಮುಖ್ಯವಾಗಿ ನನ್ನ ಮನಸ್ಸನ್ನು ಕೊರೆದಂಥದ್ದು ಅಂತಕೊಂಡಂದರೆ, ಕನ್ನಡತಿ ಒಬ್ಬಳು, ಕನ್ನಡದ ಲೇಖಕಿ ಒಬ್ಬಳು ಇವತ್ತು ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡ್ತಾನೆ ವಿವಾದವನ್ನು ಹುಟ್ಟಾಕ್ಯಾರೆ ಅಂತ. ಇದು ಸಲ್ಲದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಅವರು ಕನ್ನಡದ ಮಗಳು, ಅವರು ಕನ್ನಡತಿಯವರು ಅಂತಕೊಂಡು ಕನ್ನಡ ಭಾಷೆಯನ್ನು ಬೆಳೆಸಿದಂಥವರು. ಇಂಥ ಸಂದರ್ಭದಲ್ಲಿ ವಿವಾದಗಳಾಗೋದು, ಅನೇಕ ಅಲುಗಿನ ನಡುವೆ ಅವರು ಇವತ್ತು ನಲುಗುತ್ತಾ ಇದ್ದಾರೆ ಅಂತಕೊಂಡು, ಒಂದು ಧರ್ಮದ ಹಿನ್ನೆಲೆಯಲ್ಲಿ, ಮತ್ತೊಂದು ಭಾಷೆಯ ಹಿನ್ನೆಲೆಯಲ್ಲಿ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ಅಂತಕೊಂಡು ಬಹುಶಃ ಇದು ಅತ್ಯಂತ ಕೆಟ್ಟ ಗಳಿಗೆ ಅಂತ ನಾನು ಭಾವಿಸಿದ್ದೇನೆ. ಬಾನು ಅವರು ನಮ್ಮ ಜೊತೆಗೆ ಅನೇಕ ವರ್ಷಗಳಿಂದ ದಲಿತ ಮತ್ತು ಬಂಡಾಯ ಚಳವಳಿಗಳಲ್ಲಿ ಹೋರಾಟವನ್ನು ಮಾಡಿದಂಥವ್ರು. ನಾವು ಬಾನು ಅವರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡೋಣ ಅಂತಕೊಂಡು ನಾನು ಹೇಳ್ತಾ ಇದ್ದೇನೆ. ಇವತ್ತು ಅನೇಕ ರೀತಿಯಿಂದ ಕಲುಷಿತಗೊಂಡಿದೆ ನಮ್ಮ ಸಮಾಜ ಮತ್ತು ನಮ್ಮ ಸುತ್ತಮುತ್ತಲು ಅಂತಕೊಂಡು. ಅದಕ್ಕೆ ಒಂದು ಸಾಂಸ್ಕೃತಿಕವಾದಂಥ ಸ್ಪರ್ಶ ಬೇಕಾಗಿದೆ, ಮಾನವೀಯ ತಿಳುವಳಿಕೆ ಬೇಕಾಗಿದೆ, ಅಂತಃಕರಣ ಬೇಕಾಗಿದೆ. ಅಂತಃಕರಣವನ್ನು ಕಳ್ಕೊಂಡಂಥ ಸಮಾಜ ಎಂದೂ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಅಂತಃಕರಣದ ಹುಡುಕಾಟವೇ ಈ ನಮ್ಮ ಜೈ ಮಾನವ ಸಮಾವೇಶ ಆಗಿದೆ ಅಂತಕೊಂಡು ನನ್ನ ಭಾವನೆ ಆಗಿದೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಹೇಳ್ತೇನೆ. ಇವತ್ತಿನ ಈ ಸಂದರ್ಭ ನೋಡಿದಾಗ ಎಲ್ಲ ಕಡೆಯೂ ಕೂಡ ಸೋರಿಕೆ ಆಗಿದೆ ಅಂತಕೊಂಡು, ಜಾತಿ ಮತ್ತು ಧರ್ಮಗಳು ಎಲ್ಲಿ ಅದು ಶಿಕ್ಷಣದೊಳಗೂ ಬಂದಿದೆ, ಸಂಸ್ಥೆಗಳಲ್ಲೂ ಬಂದಿದೆ, ದಿನನಿತ್ಯದ ನಮ್ಮ ಇದರೊಳಗೂ ಬಂದಿದೆ, ಜನಜೀವನದಲ್ಲಿಯೂ ಬಂದಿದೆ, ರಾಜಕೀಯದಲ್ಲಂತೂ ಪೂರ್ತಿ ಅದು ಓವರ್ಫ್ಲೋ ಆಗ್ತಾಯಿದೆ ಅಂತಕೊಂಡು. ಅದಕ್ಕಾಗಿ ನಾವು ಪ್ರಜ್ಞಾವಂತರು, ಯಾರು ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥವ್ರು ಏನಿದ್ದೇವಲ್ಲ, ನಾವು ಕೂಡ ಅದು ನಮ್ಮ ಜವಾಬ್ದಾರಿ ಹೆಚ್ಚಿದೆ ಅಂತಕೊಂಡು, ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿದೆ ಅಂತಕೊಂಡು. ಅದಕ್ಕೆ ನಮ್ಮ ಸರ್ಜು ಕಾಟ್ಕರ್ ಅವ್ರು ಬರೆದ ಒಂದು ಪದ್ಯ ಇದೆಯಲ್ಲ, ಏನಂದರೆ, ಈತ ರಾಜಕಾರಣಿನ ಈತ ಇದ್ದಾಗಲೂ ಬಾಂಬ್ ಸೃಷ್ಟಿಯಾಯಿತು, ಈತನಿಗೆ 10 ಬಾರ್ಕೋಲಿನಿಂದ ಬಾರಿಸಿರಿ. ಈತ ಧರ್ಮಗುರು ಈತನಿದ್ದಾಗಲೂ ಅದಕ್ಕೆ ಮನ್ನಣೆಯನ್ನು ಕೊಟ್ಟ ಆತನಿಗೆ 20 ಬಾರ್ಕೋಲಿನಿಂದ ಬಾರಿಸಿರಿ ಅಂತ ಹೇಳ್ಕೊತಾ ಕೊನೆಗೆ ಹೇಳ್ತಾರೆ, ಈತ ಸಾಹಿತಿ, ಈತ ಪ್ರಜ್ಞಾವಂತ, ಈತನಿದ್ದಾಗಲೂ ಬಾಂಬ್ ಸೃಷ್ಟಿಯಾಯಿತು, ಅವನಿಗೆ 100 ಚಾಟಿ ಏಟಿಯಿಂದ ಹೊಡೆಯಿರಿ ಅಂತ ಹೇಳ್ತಾರೆ. ಇವತ್ತು ನಾವು ಸಾಹಿತಿಗಳು ನಮ್ಮ ಸಾಂಸ್ಕೃತಿಕವಾದಂಥ ಹೊಣೆಗಾರಿಕೆಯನ್ನು ಹೊರದೇ ಇದ್ದರೆ ನಮಗೆ 100 ಬಾರ್ಕೊಂಡು ಜನನೇ ಬಾರಿಸ್ತಾರೆ ಅಂತಕೊಂಡು ಅದಕ್ಕಾಗಿ ಈ ದಿಕ್ಕಿನಲ್ಲಿ ನಾವೆಲ್ಲ ಚಳುವಳಿಗಾರರು ಒಂದಾಗಿ ಇಂಥ ಅನ್ಯಾಯಗಳನ್ನು, ಅಸ್ಥಿರತೆಗಳನ್ನು ದೂರ ಮಾಡೋಂಥ ಪ್ರಯತ್ನಗಳನ್ನು ನಾವು ಮಾಡಬೇಕು.